ನಮಸ್ಕಾರ ರೈತ ಬಾಂಧವರೇ, ಈಗ ಅಕ್ಟೋಬರ್ ಚಾಟ್ನಿ ತೊಗೊಳಕ್ಕಿಂತ ಮುಂಚಿತ ನಾವು ರೈತರಿಗೊಂದು ಸ ಒಂದು ಕನ್ಫ್ಯೂಷನ್ ಇರ್ತೈತಿ. ಅಂದ್ರೆ ತಳಗೊಬ್ಬರ ಅಂದ್ರೆ ನಾವೇನು ಸರ್ಕಾರಿ ಗೊಬ್ಬರ ಅಂತೀವಿ, ಬೇಸಲ್ ಡೋಸ್ ಬೇಸಲ್ ಡೋಸ್ ಹಾಕಬೇಕು ಹಾಕಬಾರ್ದು, ಹಾಕಿದರೆ ಏನು ಹಾಕಬೇಕು ಏನು ಹಾಕಬಾರ್ದು, ಏನು ಅವಾಯ್ಡ್ ಮಾಡಬೇಕು, ಏನು ಹಾಕಿದರೆ ಏನು ಆಕೈತಿ ಅಂತ ಭಾಳ ಒಂದು ಪ್ರಶ್ನೆಗಳು ಬಿದ್ದಿರ್ತಾವೆ. ಆ ಥರಾಗ ಬೇಸಲ್ ಡೋಸಿಗೆ ಆ್ಯಕ್ಚುಲಿ ಹಾಕಬೇಕು ಹಾಕಬಾರ್ದು ಅದನ್ನು ನಾವು ಈ ವಿಡಿಯೋದಾಗ ನೋಡೋರ್ದೇವು. ಅದಕ್ಕೆ ನೀವೇನು ಮಾಡಿರಿ, ನಮ್ಗೆ ವಿಡಿಯೋಕ್ಕೆ ನೀವು ಸಪೋರ್ಟ್ ಚೆನ್ನಾಗಿ ಕೊಡ್ತೀರಿ, ವ್ಯೂಸ್ ಚಲೋ ಬರ್ತಾವು. ಆದ್ರೆ ನೀವು ಇದೇ ಮಾಹಿತಿ ಇದೇ ವಿಡಿಯೋ ಮತ್ತೊಂದು ಹೆಚ್ಚಿಗೆ ರೈತರ ತನಕ ಹೋಗ್ಲತ್ತಂದ್ರೆ ನಮ್ಮ ವಿಡಿಯೋನು ಶೇರನ್ನು ಮಾಡ್ತ ಬರ್ರಿ. ಯಾಕಂದ್ರೆ <clears throat> ಮತ್ತೊಂದು ವಾಟ್ಸಪ್ ಗ್ರೂಪ್ನಾಗ ಈ ಕಡೆ ಆ ಕಡೆ ನೀವು ನಿಮ್ಮ ಫ್ರೆಂಡ್ ಸರ್ಕಲ್ದಾಗ ಶೇರ್ ಮಾಡಿರಿ ಅಂದ್ರೆ ಮತ್ತೊಬ್ಬರಿಗೆ ಹೆಚ್ಚು ಮಂದಿಗೆ ಮಾಹಿತಿ ಇದು ಹೆಚ್ಚು ಮಂದಿ ತನಕ ನಾವು ಹೋಗಕ್ಕೆ ಸಾಧ್ಯ ಆಗ್ತೈತಿ. ನೀವು ನೋಡ್ತಾ ಇರೋದು ಈಗ ದ್ರಾಕ್ಷಿ ಗುರು ಯೂಟ್ಯೂಬ್ ಚಾನಲ್. ಈ ವಿಡಿಯೋದಾಗ ತಿಳ್ಕೊಳ್ಳೋಣ ಇನ್ನು ಬೇಸಲ್ ಡೋಸ್ ಹಾಕಬೇಕು ಹಾಕಬಾರ್ದು ಅದ್ರ ಬಗ್ಗೆ. ಈಗ ಬೇಸಲ್ ಡೋಸ್ ಅಂದ್ರೆ ಏನೈತಿ, ನಾವು ಚಟ್ನಿಗಿಂತ ಮುಂಚಿತ ಏನೈತಿ ನಾವೆಲ್ಲ ಕೂಡಿಸಿ ಗೊಬ್ಬರ, ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಶ್, ಮೈಕ್ರೋನ್ಯೂಟ್ರಿಯನ್ಸ್ ಇರಲಿ, ಸೆಕೆಂಡ್ರಿ ಮೈಕ್ರೋನ್ಯೂಟ್ರಿಯನ್ಸ್ ಇರಲಿ, ಇವೆಲ್ಲ ಸೇರಿಸಿ ನಾವು ಗೊಬ್ಬರ ತೆಳಗೆ ಡ್ರಿಪ್ ಬಡ್ಡಿಗೆ ಕಟ್ಟಿ ಬಿಡ್ತೀವಿ. ಅದರಿಂದ ಏನಾಕೈತಿ, ನಾವು ಚಟ್ನಿ ತೊಗೊಳ್ಳೋ ಮುಂಚಿತ ಒಂದು ಡೋಸ್ ಹಾಕಿಸಿ ನಾವು ಚಟ್ನಿ ತೊಗೋತಿರ್ತೀವಿ. ಈಗ ಈ ಇತರ ಪ್ರಕಾರ ನಾವು ಡೋಸ್ ಹಾಕಬೇಕು ಹಾಕಬಾರ್ದು. ಈಗ ಸದ್ಯ ನಿಮಗೆ ನೋಡೋದಾತಂದ್ರೆ ಈಗಿನ ಕ್ಲೈಮೇಟ, ಈಗಿನ ವಾತಾವರಣ, ಈಗ ಎರಡು ಮೂರು ವರ್ಷದಾಗ ಏನು ಆಕೋತ ಬಂದೈತಿ ಅದರ ವಾತಾವರಣ ಇದೆಲ್ಲ ನಾವು ನೋಡ್ತಂದ್ರೆ ನಾವು ಈ ತೀರ್ಮಾನಕ್ಕೆ ಬಂದಿದ್ದೀವಿ. ಅಂದ್ರೆ ಈಗ ಏನೈತಿ, ಈಗ ಒಂದು ಎರಡು ವರ್ಷದಿಂದ ನಾವು ಬೇಸಲ್ ಡೋಸ್ ಕೊಡೋದು ಒಂದಿಟ ಬಂದ್ ಮಾಡಿದ್ದೀವಿ. ಅಂದ್ರೆ ಬೇಸಲ್ ಡೋಸ್ ಕೊಡ್ತೀವಿ, ಆದರೆ ಯಾರಿಗೆ ಕೊಡ್ತೀವಿ, ಯಾರ್ದು ಸಾಯಿಲ್ ರಿಪೋರ್ಟ್ ಐತಿ, ಸಾಯಿಲ್ ಚೆಕ್ ಮಾಡಿದ್ದು ಹೋದ ವರ್ಷ ಈ ವರ್ಷ ಒಂದು ಎರಡು ವರ್ಷನಾಗ ಯಾರ ಕಡೆ ಸಾಯಿಲ್ ರಿಪೋರ್ಟ್ ಯಾರ ಕಡೆ ಐತಿ, ಆ ಸಾಯಿಲ್ ರಿಪೋರ್ಟ್ ನೋಡ್ಕೇಶಿಂದ ನಾವು <clears throat> ಇನ್ನು ಅದಕ್ಕೆ ಡೋಸ್ ನಾವು ಹಾಕ್ಬೋದು. ಆದ್ರೆ ಅಂದಾಜು ಮ್ಯಾಗ ನಾ ಇದನ್ನು ಹಾಕನು ಅದನ್ನು ಹಾಕನು ಅಂತಂದ್ರೆ ಏನಾಕೈತಿ, ಒಂದು ಅದ್ರ ಅನ್ನೆಸೆಸರಿ ಎಕ್ಸ್ಪೆಂಡಿಚರ್ ಹೆಚ್ಚಾಗಿಬಿಡ್ತೈತಿ, ಅಂದ್ರೆ ಖರ್ಚು ಹೆಚ್ಚಾಗಿಬಿಡ್ತೈತಿ. ಏನು ಹಾಕಬಾರ್ದು ಅದನ್ನು ನಾವು ಹಾಕ್ಕೊಂಡಿರ್ತೀವಿ, ಅಲ್ಲಿ ರೊಕ್ಕ ಹೆಚ್ಚು ಹೋಕ್ಕವು. ಮತ್ತು ಅದು ನಮ್ಮದು ರೊಕ್ಕ ಹೆಚ್ಚು ಹೋಗ್ತಾವ ಅದು ಹೋಗ್ತಾವೆ, ಅದಲ್ದ ಮತ್ತು ನಮ್ದು ನುಕ್ಸಾನೂ ಆಗಿ ಆಗಿಬಿಡ್ತೈತಿ. ಮುಂದೆ ಹೋಗಿ ಕೊಳೆ ರೋಗ, ಗೊನೆ ಕರಗು ಸಮಸ್ಯೆ, ಈ ಪ್ರಕಾರದ ಸಮಸ್ಯೆಗಳು ಬರ್ತಾವೆ. ಆ ಥರಾಗೂ ನಮ್ಗೆ ನುಕ್ಸಾನ ಆಕೈತಿ. ಮತ್ತು ಡೋಸ್ಗೆ ಏನು ಹಾಕಿದ್ದು ರೊಕ್ಕ ಅದು ರೊಕ್ಕ ಹೋಕ್ಕವು.
ಅದು ಆಗಬಾರ್ದತ್ತಂದ ಈಗ ಏನು ಮಾಡೋದೈತಿ ಅಂದ್ರೆ, ನಮ್ಗೆ ನಿಮ್ಮ ಕಡೆ ಫಸ್ಟ್ ಏನೈತಿ, ನಿಮ್ಮ ಕಡೆ ಸಾಯಿಲ್ ರಿಪೋರ್ಟ್ ಇತ್ತಂದ್ರೆ ಸಾಯಿಲ್ ರಿಪೋರ್ಟ್ ನೋಡ್ಕೇಶಿಂದ ನೀವು ಬೇಸಲ್ ಡೋಸನ್ನು ಹಾಕಬೇಕು. ಸಾಯಿಲ್ ರಿಪೋರ್ಟ್ ಇರ್ಲಿಕ್ಕಾರ ಏನು ಮಾಡಬೇಕು ಅಂದ್ರೆ, ಅದು ಒಂದು ನಾ ಈಗ ಹೇಳ್ತೇನೆ, ಆ ಪ್ರಕಾರ ನೀವು ಮಾಡ್ರಿ ಮಾಡಿರಿ. ಯಾಕಂದ್ರೆ ಬಹಳಷ್ಟು ಜಮೀನುಗಳು ಸುಣ್ಣಿನ ಅಂಶದವು ಅದಾವೆ. ಅಂದ್ರೆ ಬಿಳ್ಚಿ ಅಂತೀವಿ ನಾವು, ಶೇಡಿ ಅಂತೀವಿ, ಸುಣ್ಣಿನ ಅಂಶದ ಇವೇನು ಜಮೀನುಗಳು ಅದಾವು. ಆ ಪ್ರಕಾರದಾಗ ಕ್ಯಾಲ್ಶಿಯಂ ಹೈ ಲೆವೆಲ್ದಾಗ ಇರ್ತೈತಿ. ಆದ್ರೆ ಏನಾಕೈತಿ, ಅಲ್ಲಿ ನಾವು ಏನು ಫಾಸ್ಫರಸ್ ಅದು ಏನು ಹಾಕಿವಿ ಅವು ಅಪ್ಟೇಕ್ ಆಗಂಗಿಲ್ಲ, ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೊಡ್ತೀವಿ ಅವು ಅಪ್ಟೇಕ್ ಆಗಂಗಿಲ್ಲ. ಈ ಪ್ರಕಾರದಾಗ ನಾವು ಏನು ಮಾಡ್ಬೇಕಂದ್ರೆ, ಈ ಬಿಳ್ಚಿ ಪ್ರಕಾರ ಏನೈತಿ, ಇದು ಶೇಡಿ ಮಣ್ಣ ಈ ಪ್ರಕಾರ ಏನೈತಿ, ಈ ಪ್ರಕಾರ ಜಮೀನ್ದಾಗ ನಮಗೆ ಆ ಪ್ರಕಾರದಾಗ ಏನು ಕೊಡಬೇಕು, ಅದಕ್ಕಿಂತ ಮೊದಲು ನ್ಯೂಟ್ರಲ್ ಜಮೀನ್ದಾಗ ಏನು ಕೊಡಬೇಕು ಅದನ್ನು ಹೇಳ್ತಾನೆ, ಆಮೇಲೆ ಇದನ್ನು ಹೇಳ್ತಾನೆ. ಈಗ ನ್ಯೂಟ್ರಲ್ ಅಂದ್ರೆ ಏನ, ನಮ್ಮ ಪ್ರ ನಮ್ಮ ಜಮೀನ್ದಾಗ ಸುಣ್ಣಿನ ಅಂಶ ಇಲ್ಲ. ಸುಣ್ಣಿನ ಅಂಶ ಅಂದ್ರೆ ಏನ, ಮೂರು ಐದು ಐದು ಪರ್ಸೆಂಟ್ ಹಿಡ್ದ ಮುಂದೆ, ಮೂರು ಪರ್ಸೆಂಟ ಐದು ಪರ್ಸೆಂಟ್ ಹಿಡ್ದ ಮುಂದೆ ಏನು ಸುಣ್ಣಿನ ಪರ್ಸೆಂಟೇಜ್ ಹೆಚ್ಚಿಗೆ ಬರ್ತೈತಿ, ಅವು ನಾವು ಬಿಳ್ಚಿ ಇಲ್ಕಾರ ಚುನ್ಕಡತ ಅಂತೀವಿ, ಇಲ್ಕಾರ ಸುಣ್ಣಿನ ಅಂಶದ್ದು ಹೆಚ್ಚಿದ್ದಿದ್ದು ಜಮೀನು ಅಂತೀವಿ. ಆ ಜಮೀನ್ದಾಗ ಆ ಈ ಐದಕ್ಕಿಂತ ಹೆಚ್ಚು ಯಾರ್ದು ಇಲ್ಲ ಅಂದ್ರೆ ನ್ಯೂಟ್ರಲ್ ಜಮೀನು ಐತಿ, ನಮ್ಮಲ್ಲಿ ಶೇಡ್ ಇಲ್ಲಪ್ಪ, ನಮ್ಮಲ್ಲಿ ಬಿಳ್ಚಿ ಇಲ್ಲ, ನಮ್ಮ ಭೂಮಿ ಚಲೋ ಐತಿ, ನೀರನ್ನು ಚಲೋ ಅದಾವು, ಈ ಪ್ರಕಾರದ ಏನು ಜಮೀನು ಐತಿ, ಆ ಜಮೀನ್ಗೆ ಬೇಸಲ್ ಡೋಸ್ ಏನು ಹಾಕೋದತ್ತಂದ್ರೆ ಒಂದು ಸ್ಟ್ಯಾಂಡರ್ಡ್ ಬೇಸಲ್ ಡೋಸ್ ಫಿಕ್ಸ್ ಆಗಿದ್ದೈತಿ. ಒಂದು ಎರಡು ನೂರು K G super phosphate powder ಮತ್ತು ಅದ್ರಾಗ ಗಂಧಕ ಸಲ್ಫರ್ ಸಲ್ಫರ್ ಏನೈತಿ ಪೌಡರ್ ಫಾರ್ಮ್ದಾಗಿನ ಸಲ್ಫರ್ ಪೌಡರ್ ಫಾರ್ಮ್ದಾಗಿನ ಸಲ್ಫರ ಎಕ್ರೆಕ ಇಪ್ಪತ್ತೈದು K G, super phosphate powder ಫಾರ್ಮ್ದಾಗಿಂದನ ಎರಡು ನೂರು ಕೆ ಜಿ ಮತ್ತು ಸಲ್ಫರ್ ಪೌಡರ್ ಇಪ್ಪತ್ತೈದು ಕೆ ಜಿ, ಈ ಎರಡೂ ಮಿಕ್ಸ್ ಮಾಡ್ಕೇಶಿಂದ ನಾವು ಅದಕ್ಕೆ ಕೊಟ್ಟು ಬಿಡಬೇಕು. ಇನ್ನು ವರ್ಷ ನಿಮ್ಗೇನೈತಿ ಅದ್ರಾಗ ಎನ್ ಪಿ ಕೆ ಮತ್ತು ಎನ್ ಮತ್ತು ಕೆ ಕೊಡಬೇಕು ಕೊಡಬಾರ್ದು, ಅದ್ರ ಬಗ್ಗೆ ನಿಮ್ಗೆ ನಾ ಹೇಳೋದಾತಂದ್ರೆ ನಿಮ್ಮ ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಅಲ್ಲಿ ನಿಮಗೆ ಕೆಲ್ಸಕ್ಕೆ ಬರ್ತೈತಿ. ಎಕ್ಸ್ ಎಕ್ಸ್ಪೀರಿಯನ್ಸ್ ಯಾವ ಥರ ಅಂದ್ರೆ ನಿಮ್ದು ಎಕ್ಸೆಸ್ ವಿಗರ್ ಅಂದ್ರೆ ನಿಮ್ದು ಶೇಂಡಾ ಫಾಸ್ಟ್ ಹೊಕ್ಕಿತ್ತು, ಕ್ಯಾನೋಪಿ ಎಕ್ಸ್ಟ್ರಾ ಎಕ್ಸೆಸ್ ಆಕಿತ್ತು, ಕೊಳೆ ರೋಗ ಆಕೈತಿ ವರ್ಷ, ಆದ್ರೆ ಗೊನಿ ಕರಗ್ತಾವು, ಈ ಪ್ರಕಾರ ಸಮಸ್ಯೆ ಇದ್ವು ಅಂದ್ರೆ ನೀವು ಅಲ್ಲಿ ನೈಟ್ರೋಜನ್ ಹಾಕೋದಿಲ್ಲ, ಯಾವುದು ನೈಟ್ರೋಜನ್ ಹಾಕೋದಿಲ್ಲ, ಅಮೋನಿಯಂ ಸಲ್ಫೇಟು ಹಾಕೋದಿಲ್ಲ, ಏನೂ ಹಾಕೋದಿಲ್ಲ. ಬರೀ ನಿಮ್ಗೆ ಏನೈತಿ ಫಾಸ್ಫರಸ್ ಮತ್ತು ಸಲ್ಫರ್ ಅಟ್ ಹಾಕಿ ನೀವು ಡೋಸ್ ಕೊಡ್ಬೋದು. ಆದ್ರೆ ಅದ್ರಾಗ ನೀವು ಎಸ್ ಒ ಪಿನೂ ಹಾಕ್ಬೋದು, ಒಂದು ಹದಿನೈದರಿಂದ ಇಪ್ಪತ್ತು ಕೆ ಜಿ ಎಸ್ ಒ ಪಿನೂ ನೀವು ಹಾಕಿ ಬೆಸಲ್ ಡೋಸನ್ನು ಕಟ್ಬೋದು. ಅಂದ್ರೆ ನಿಮ್ಗೆ ರಿಸ್ಕ್ ಒಂದಿಟ್ಟು ಕಡಿಮೆ ಇರ್ತೈತಿ. ಅದ್ರ ಪ್ರಕಾರ ಇನ್ನು ನೋಡೋದಾತಂದ್ರೆ ನಮ್ಮಲ್ಲಿ ಕ್ಯಾನೋಪಿ ಆಗಂಗನ ಇಲ್ಲ, ಈ ಪ್ರಕಾರ ಯಾವ ಇರ್ತಾವು, ನಮ್ಮಲ್ಲಿ ಶೇಂಡಾ ಹೋಗಂಗಿಲ್ಲ, ಕ್ಯಾನೋಪಿ ಆಗಂಗಿಲ್ಲ, ಈ ಪ್ರಕಾರದಾಗ ಒಟ್ಟು ನಮ್ಮಲ್ಲಿ ನೈಟ್ರೋಜನ್ ಕಡಿಮೆ ಐತಿ. ಆ ಪ್ರಕಾರದಾಗ ನೀವೇನೈತಿ ಆ ಸ ಫಾಸ್ಫರಸ್ ಮತ್ತು ಸಲ್ಫರ್ದಾಗನ ನೀವು ಅಮೋನಿಯಂ ಸಲ್ಫೇಟ್ ಒಂದು ಹದಿನೈದರಿಂದ ಹದಿನೈದು ಕೆ ಜಿ ಇಪ್ಪತ್ತು ಕೆ ಜಿ ನೀವು ಮಿಕ್ಸ್ ಮಾಡಿಕೊಟ್ರು ನಿಮ್ಗೆ ಅದರಿಂದ ಅಮೋನಿಯಂ ಸಲ್ಫೇಟ್ದಾಗೂ ಸಲ್ಫರ್ ಇರ್ತೈತಿ, ಅದು ಆಮೇಲೆ ನಾವು ಮತ್ತೆ ಸಲ್ಫರ್ ಕೊಡ್ತಿರ್ತೀವಿ. ಅದರಿಂದನೂ ನಮ್ಮ ಭೂಮಿ ಸುಧಾರಣೆ ಆಗಾಕ, ಪಿ ಎಚ್ ಕಡಿಮೆ, ಭೂಮಿ ಪಿ ಎಚ್ ಕಡಿಮೆ ಆಗಾಕ ನಮಗೆ ಹೆಲ್ಪ್ ಆಕೈತಿ, ಮ ನ್ಯೂಟ್ರಿಯೆಂಟ್ ಅಪ್ಟೇಕ್ ಆಗಾಕೂ ಹೆಲ್ಪ್ ಆಕೈತಿ. ಈ ಪ್ರಕಾರ ನೀವು ಕೊಡಬೇಕು. ಆ ನಂತರ ಈಗ ಏನೈತಿ, ನಾವು ಮತ್ತೆ ಮುಂದೆ ಬರ್ತೀವಿ ಇನ್ನು ಶೇಡಿ ಜಮೀನು ಮ್ಯಾಗ. ಆಗಲೇ ನಾ ಏನು ಹೇಳಕತ್ತೀನಿ, ಆ ಪ್ರಕಾರ ಜಮೀನು ಇತ್ತಂದ್ರೆ ಆ ಪ್ರಕಾರ ಜಮೀನು ಇತ್ತಂದ್ರೆ ನಮಗೆ ಎರಡು ನೂರು ಕೆ ಜಿ ಸೂಪರ್ ಫಾಸ್ಫೇಟ್ ಕೊಡೋದಿಲ್ಲ. ಅಲ್ಲಿ ನೂರು ಕೆ ಜಿಯಿಂದ ದೀಡ್ನೂರು K G super phosphate powder ತೊಗೊಳ್ದೈತಿ. ಐವತ್ತು ಕೆ ಜಿ ಗಂಧಕ ಪೌಡ್ರ್, ಸಲ್ಫರ್ ಪೌಡ್ರ್ ಐವತ್ತು ಕೆ ಜಿ ತೊಗೊಳ್ದೈತಿ ಪೌಡ್ರ್ ಫಾರ್ಮ್ದಾಗಿಂದ. ಮತ್ತು ಅದ್ರಾಗ ಏನು ಆ್ಯಡ್ ಮಾಡೋದೈತಿ, ಅದ್ರಾಗ ಹತ್ತರಿಂದ ನಿಮ್ಮಲ್ಲಿ ಸುಣ್ಣಿನ ಅಂಶ ಯಾವ ಪ್ರಕಾರದಾಗ ಐತಿ ಆ ಪ್ರಕಾರದ ಹತ್ತರಿಂದ ಇಪ್ಪತ್ತು ಕೆ ಜಿ, ಮೂವತ್ತು ಕೆ ಜಿ ತನಕನೂ ಬಹಳ ಪ್ರಮಾಣ. ನೀವು ನಿಮ್ಮ ಕಡೆ ರಿಪೋರ್ಟ್ ಬೇಕು ಖರೆ, ಮೂವತ್ತು ಕೆ ಜಿ ತನಕ ಯೂಸ್ ಮಾಡಾಕ ನಿಮ್ಮ ಕಡೆ ರಿಪೋರ್ಟ್ ಬೇಕು. ಹತ್ತರಿಂದ ಮ್ಯಾಗ ಸುಣ್ಣಿನ ಪರ್ಸೆಂಟೇಜ್ ಐತಿ, ಹತ್ತು ಹದಿನೈದು ಪರ್ಸೆಂಟೇಜ್ ತನಕ ಹಂಗಿತ್ತಂದ್ರೆ ಅದನ್ನ ಏನು ಮಾಡಬೇಕು, ಅಲ್ಲಿ ಮೂವತ್ತು ಕೆ ಜಿ ನಾವು ಫೆರಸ್ ಸಲ್ಫೇಟ್ ಕೊಡಬೇಕು. ನೀವು ಇಪ್ಪ ಅಂದಾಜು ಮ್ಯಾಗ ನಿಮ್ಮ ಕಡೆ ರಿಪೋರ್ಟ್ ಇಲ್ಲ ಅಂತ ತಿಳ್ಕೊರಿ, ನೀವು ಅಂದಾಜು ಮ್ಯಾಗ ಒಂದು ಇಪ್ಪತ್ತು ಕೆ ಜಿ ತನಕ ಫೆರಸ್ ಸಲ್ಫೇಟ್ ಅದ್ರಾಗ ಮಿಕ್ಸ್ ಮಾಡ್ಕಿಸಿಂದ ಇವು ಮೂರು ನೀವು ಡೋಸಲ್ಲಿ ಹಾಕಿ ಕೊಟ್ರೆ ಅದನ್ನು ಫೆರಸ್ ಅಪ್ಟೇಕ್, ಫೆರಸ್ ಡೆಫಿಷಿಯನ್ಸಿ ಇರ್ತೈತಿ ಆ ಪ್ರಕಾರ ಭೂಮ್ಯಾಗ. ಅಲ್ಲಿ ಫೆರಸನ್ನು ಸಿಗ್ತೈತಿ, ಫೆರಸ್ ಅಪ್ಟೇಕನ್ನು ಆಕೈತಿ, ಚೆನ್ನಾಗಿ ಗ್ರೀನಿಶ್ ಗ್ರೀನರಿನೂ ಇರ್ತೈತಿ ಎಲಿ ಮ್ಯಾಗ. ಈ ಪ್ರಕಾರ ನೀವು ಡೋಸ್ ಹಾಕೋಬೇಕು. ಇನ್ನೇನೈತಿ ಮತ್ತೊಂದು ಪ್ರಕಾರ ಏನೈತಿ, ನೀವು ಇಥ್ರೇಲ್ ಹೊಡೆದಿದ್ರೆ ನೀವು ನೈಟ್ರೋಜನ್ ಡೋಸ್ದಾಗ ನೈಟ್ರೋಜನ್ ಅಮೋನಿಯಂ ಸಲ್ಫೇಟ್ ಯೂಸ್ ಮಾಡಬಾರ್ದು. ನೀವು ಇತ್ರೇಲ್ ಹೊಡೆದಿರ್ತೀರಿ, ಅದರಿಂದನೂ ಗ್ರೋತ್ ಒಂದಿಟ್ಟು ಫಾಸ್ಟ್ ಆಗಿರ್ತೈತಿ. ಅದಕ್ಕೆ ನೀವು ಆ ಇತ್ರೇಲ್ ಹೊಡೆದಿದ್ದ ಪ್ಲಾಟಿಗೆ ಅಮೋನಿಯಂ ಸಲ್ಫೇಟ್ ಅವಾಯ್ಡ್ ಮಾಡಬೇಕು, ಅಮೋನಿಯಂ ಸಲ್ಫೇಟ್ ತಗೋಬಾರ್ದು. ನಿಮ್ಗೆ ಮತ್ತು ಇತ್ರಲ್ಲಿ ಹೊಡೆದೂ ನಿಮಗೆ ಚೆಂಡ ಆಗಂಗಿಲ್ಲ, ನಿಮ್ಮಲ್ಲಿ ಕ್ಯಾನೋಪಿ ಬರಂಗಿಲ್ಲ. ಹಂಗಿತ್ತಂದ್ರೆ ಮುಂದೆ ಹೋಗಿ ಕೇಸಿಂದ ನೀವು ಡ್ರಿಪ್ ಮುಖಾಂತರ ನೈಟ್ರೋಜನ್ ಕೊಟ್ಟು ನೀವು ಅದನ್ನು ಮ್ಯಾನೇಜ್ ಮಾಡ್ಕೋಬೋದು. ಖರೆ ಅಡ್ವಾನ್ಸ್ದಾಗ ನೈಟ್ರೋಜನ್ ಕೊಡಬಾರ್ದು. ಮತ್ತೊಂದು ಪ್ರಕಾರದಾಗ ಏನೈತೆ ಅಂದ್ರೆ, ನಿಮ್ದು ಸಾಯಿಲ್ ಟೆಸ್ಟಿಂಗ್ ರಿಪೋರ್ಟ್ ನಿಮ್ಮ ಕೈಯಾಗಿತ್ತಂದ್ರೆ ನಿಮಗೆ ಭಾಳ ಒಳ್ಳೇದಾಕೈತಿ. ಅಂದ್ರೆ ಯಾವ ಪ್ರಕಾರ ನಾವು ಟ್ರೀಟ್ಮೆಂಟ್ ಮಾಡ್ಕೋತ ಹೋಗಬೇಕು, ಅದು ಒಂದು ನಿಮ್ಗೆ ಗೈಡ್ಲೈನ್ ಸಿಗ್ತೈತಿ ಅದರಿಂದ. ಆದ್ದರಿಂದ ಎಲ್ಲರೂ ನೀವು ನನಗೆ ಅನಿಸ್ತೈತಿ ಸಾಯಿಲ್ ರಿಪೋರ್ಟ್ ಚೆಕ್ ಮಾಡ್ಕಿಸಿಂದನ ನೀವು ಡೋಸ್ ತಯಾರು ಮಾಡಿ ಕ ಡೋಸ್ ಕೊಟ್ಟಿದ್ದ ಭಾಳ ಒಳ್ಳೇದು ಅನಿಸ್ತೈತಿ. ಮತ್ತೊಂದು ಏನೈತಿ, ಚಟ್ನಿ ತೊಗೊಳ್ಕಿಂತ ಮೊದ್ಲು ಮತ್ತೊಂದು ಇದನ್ನು ಹೇಳ್ಬೇಕು ಅನಿಸ್ತೈತಿ ನಿಮ್ಗೆ. ಕಡ್ಡಿ ಚೆಕಿಂಗ್ ಏನೈತಿ ಈ ವರ್ಷ ಎಲ್ಲರೂ ಮಾಡಿಸ್ರಿ. ಕಡ್ಡಿ ಈ ವರ್ಷ ಬ್ಯಾಸ್ಗ್ಯಾಗ ಬಿಸಿಲು ಕಡಿಮೆ ಸಿಕ್ಕೈತಿ, ಟೆಂಪ್ರೇಚರ ಎಲ್ಲಿ ಗೊನಿ ತಯಾರಾಗ್ಯಾವ ಇಲ್ಲ, ಇದು ಬಹಳ ಪ್ರಾಬ್ಲಮ್ ಐತಿ. ಅದಕ್ಕೆ ಏನು ಮಾಡಿರಿ, ಕಡ್ಡಿ ಚೆಕ್ ಮಾಡಿರಿ. ಯಾ ಕಣ್ಣಿನ್ಯಾಗ ಎಷ್ಟು ಕಣ್ಣಿನ ಮ್ಯಾಗ ಹೊಡಿಬೇಕು, ಯಾ ಕಣ್ಣಿನ ಮ್ಯಾಗ ಹೊಡಿಬೇಕು, ಸಬ್ಕೆನ್ದಾಗ ಗೊನಿ ಐತಿ, ಸಬ್ಕೆನ್ ಮುಂದೆ ಅದಾವು ಹಿಂದೆ ಅದಾವು, ನಿಮ್ಮ ನಿಮ್ಮ ಪ್ಲಾಟ್ದು ಏನೈತಿ ಕಡ್ಡಿ ಚೆಕ್ ಮಾಡ್ಕಿಸಿಂದ ಆಯ್ತ ಡಿಸೈಡ್ ಮಾಡಿರಿ ಎಲ್ಲಿ ಚಟ್ನಿ ತೊಗೋಬೇಕಾದ.
ಈಗೇನೈತಿ, ಎಲ್ಲ ಕಡೆ ಲ್ಯಾಬ್ದಾಗ ನೀವು ಚೆಕ್ ಮಾಡಿಸ್ಕೋರಿ. ಎಕರೆಗೆ ಹದಿನೈದರಿಂದ ಇಪ್ಪತ್ತು ಕಡ್ಡಿ ತೆಗೀರಿ, ಹೆಚ್ಚಿಗೆ ತೆಗೀರಿ, ಖರೆ ಪದಸಿರ್ ಚೆಕ್ ಮಾಡ್ಕೇಸಿಂದ ಆಯ್ತಾ ನೀವು ಇದನ್ನು ತಗೋರಿ. ಆದ್ರೆ ನಮ್ಗೆ ದ್ರಾಕ್ಷಿ ಗುರು ಗ್ರೇಪ್ಸ್ ಕನ್ಸಲ್ಟೆನ್ಸಿ ನೀವು ಸರ್ವಿಸ್ ತೊಗೊಳವ್ರು ಇದ್ರಂದ್ರೆ ಸ್ಕ್ರೀನ್ ಮ್ಯಾಗ ಏನು ನಂಬರ್ ಕಾಣಿಸತೈತಿ, ಆ ನಂಬರ್ಗೆ ನೀವು ಕಾಲ್ ಮಾಡ್ಕೇಸಿಂದ ವಿಚಾರಣೆ ಮಾಡ್ಬೋದು ಮತ್ತು ನಿಮ್ಮ ಪ್ಲಾಟ್ ರಿಜಿಸ್ಟರ್ ಮಾಡ್ಬೋದು. ರಿಜಿಸ್ಟ್ರೇಷನ್ ಚಾಲೂ ಆಗೈತಿ. ಮತ್ತು ಡಿಸ್ಕ್ರಿಪ್ಷನ್ದಾಗ ನಮ್ಮ ವಾಟ್ಸಪ್ ಗ್ರೂಪ ಮತ್ತು ಫೇಸ್ಬುಕ್ ಪೇಜ್ದು ಲಿಂಕ್ ಐತಿ, ಅಲ್ಲಿ ಹೋಗಿನೂ ಜಾಯಿನ್ ಮಾಡಿರಿ. ನಮಸ್ಕಾರ.